ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ನಡೆದ ಏಕೈಕ ಕಾಂಗ್ರೆಸ್ ಅಧಿವೇಶನಕ್ಕೆ ಸಾಕ್ಷಿಯಾದ ನೆಲ ಬೆಳಗಾವಿ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದ ಅಧಿವೇಶನಕ್ಕೆ ಈಗ ಶತಮಾನದ ಸಂಭ್ರಮ. ಆ ಐತಿಹಾಸಿಕ ಕ್ಷಣಗಳ ಕುರಿತು ಒಂದು ವರದಿ.
ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಹಳ್ಳಿ ಹಳ್ಳಿಗಳಲ್ಲೂ ಸಂಚಲನ ಸೃಷ್ಟಿಸಿ ಹೋರಾಟದ ಕಿಡಿ ಹತ್ತಿಸಿದ ದೇಶದ ಐತಿಹಾಸಿಕ ಮಹತ್ವದ ಸನ್ನಿವೇಶ ಅದು. ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನದ ಮೊದಲ ಮತ್ತು ಏಕೈಕ ಅಧ್ಯಕ್ಷತೆ ವಹಿಸಿದ್ದು ಬೆಳಗಾವಿ ಅಧಿವೇಶನದಲ್ಲಿ ಮಾತ್ರ. ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ನಡೆದ ಎರಡು ದಿನದ ಅಧಿವೇಶನದಲ್ಲಿ ನಿರಂತರ ಗೋಷ್ಠಿ ಸಭೆಗಳು ನಡೆದು ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ರೂಪುರೇಷೆ ಮಾತ್ರವಲ್ಲದೆ ದೇಶ ಸೇವೆ ಹಾಗೂ ಸಾಮಾಜಿಕ ವಿಷಯಗಳ ಕುರಿತು ಚರ್ಚಿಸಲಾಗಿತ್ತು. ಬೆಳಗಾವಿ ಅಧಿವೇಶನದಲ್ಲಿ ಅನುಮೋದನೆಗೊಂಡ ಗೊತ್ತುವಳಿಗಳು ಮುಂದಿನ ಹೋರಾಟಕ್ಕೆ ನಾಂದಿಯಾದವು. ಇಂತಹ ಐತಿಹಾಸಿಕ ಮಹತ್ವ ಪಡೆದಿರುವ ಬೆಳಗಾವಿಯ ಅಧಿವೇಶನಕ್ಕೆ ನೂರು ವರ್ಷ ಪೂರ್ಣಗೊಳ್ಳುತ್ತಿವೆ. ಅಧಿವೇಶನದಲ್ಲಿ ಕರ್ನಾಟಕದ ಕೇಸರಿ ಎಂದು ಹೆಸರುವಾಸಿಯಾದ ಕುಂದರನಾಡಿನ ಗಂಗಾಧರ್ ರಾವ್ ದೇಶಪಾಂಡೆ ಅವರು ಬೆಳಗಾವಿ ಅಧಿವೇಶನ ನಡೆಯುವಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದರು. ಐತಿಹಾಸಿಕ ಕಾಂಗ್ರೆಸ್ ಅಧಿವೇಶನ ಸ್ಥಳಕ್ಕೆ ವಿಜಯನಗರ ಎಂದು ಹೆಸರಿಡಲಾಗಿತ್ತು. ಇಂದು ಅದು ಟಿಳಕವಾಡಿ ಎಂದು ಕರೆಯಲಾಗುತ್ತದೆ. ಅಧಿವೇಶನದ ಸ್ಮರಣೆಗೆ ರೈಲ್ವೆ ನಿಲ್ದಾಣದ ಉದ್ಯಾನವನ ಬಳಿ ವೀರಸೌಧವನ್ನ ನಿರ್ಮಿಸಲಾಗಿದೆ. ಕುಡಿಯುವ ನೀರಿಗಾಗಿ ಅಂದು ನಿರ್ಮಿತವಾದ ಬಾವಿ ಅಧಿವೇಶನದ ಪ್ರಮುಖ ಸಾಕ್ಷಿಯಾಗಿ ಉಳಿದುಕೊಂಡಿದೆ. ಅಂದು ಪಂಪ ಸರೋವರ ಎಂದು ಕರೆಸಿಕೊಂಡ ಈ ಬಾವಿ ಇಂದು ಕಾಂಗ್ರೆಸ್ ಬಾವಿ ಎಂದೇ ಹೆಸರುವಾಸಿಯಾಗಿದೆ. ಇಲ್ಲಿನ ಪ್ರಮುಖ ಮಾರ್ಗಕ್ಕೆ ಕಾಂಗ್ರೆಸ್ ರಸ್ತೆ ಎಂದೇ ಕರೆಯಲಾಗುತ್ತದೆ. ವೀರಸೌಧದಲ್ಲಿ ಅಧಿವೇಶನದ ಅಪರೂಪ ಭಾವಚಿತ್ರಗಳನ್ನು ಹಾಗೂ ಗ್ರಂಥಾಲಯವನ್ನ ಸ್ಥಾಪಿಸಲಾಗಿದೆ. ಐತಿಹಾಸಿಕ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಸ್ಮರಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ಸರ್ಕಾರ ಶತಮಾನೋತ್ಸವ ಆಚರಿಸಲು ನಿರ್ಧರಿಸಿದೆ. ವಿಭಿನ್ನ ಕಾರ್ಯಕ್ರಮ ಮತ್ತು ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರಲು ಬೆಳಗಾವಿ ಜಿಲ್ಲಾಡಳಿತಕ್ಕೆ ಮಾರ್ಗಸೂಚಿಗಳನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಸಮಿತಿ ರಚಿಸಿ ಕಾರ್ಯೋನ್ಮುಖಗೊಳಿಸಲಾಗಿದೆ.
ದೂರದರ್ಶನದೊಂದಿಗೆ ಅಧಿವೇಶನದ ಶತಮಾನೋತ್ಸವ ಸಮಿತಿ ಸದಸ್ಯ ಸುಭಾಷ್ ಕುಲಕರ್ಣಿ, ಅಧಿವೇಶನದ ಐತಿಹಾಸಿಕ ದಾಖಲೆಗಳನ್ನು ಪ್ರದರ್ಶಿಸಬೇಕು, ಪಠ್ಯಪುಸ್ತಕಗಳ ಮೂಲಕ ಹೊಸ ತಲೆಮಾರಿಗೆ ಪರಿಚಯಿಸುವ ಮೂಲಕ ಅಧಿವೇಶನದ ಜೀವಂತಿಕೆ ಕಾಯ್ದುಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು.
ನಾವೊಂದು ವರ್ಚುವಲ್ ಪ್ರೆಸೆಂಟೇಷನ್ ಅಂತ ತಿಳ್ಕೊಂಡು ಮಾಡಿ ವ್ಯೂ ಮಾಸ್ಟರ್ ಕೊಟ್ಟು ಅದರ ಮುಖಾಂತರ ಒಂದು ಯಾವ್ದಾದ್ರು ನೀವು ಭಾವಚಿತ್ರ ಮುಂದೆ ನಿಂತರೆ ಆ ಭಾವಚಿತ್ರನ ಕತೆ ಹೇಳಲಿಕ್ಕೆ ಶುರು ಮಾಡಿದೆ. ಈಗಿನ ಪೀಳಿಗೆಗೆ ನೀವು ಬರೀ ಭಾವಚಿತ್ರಗಳನ್ನಿಟ್ಟು ಒಂದು ಮ್ಯೂಸಿಯಂ ಮಾಡಿದ್ರೆ ಯಾರು ಬರೋದಿಲ್ಲ. ಈಗಿನ ಪೀಳಿಗೆಗೆ ಆಗುವ ಇಂಟ್ರೆಸ್ಟ್ ಬರುವಂಥ, ಆಸಕ್ತಿ ಮೂಡುವಂಥ ಯಾಂತ್ರಿಕರಣ ಮಾಧ್ಯಮ ಇರ್ಬೋದು, ಅದರ ಮುಖಾಂತರ ನಾವೇನಾದರೂ ಜನರಿಗೆ ಇದರ ಬಗ್ಗೆ ಕಲ್ಪನೆ ಮೂಡಿಸ್ಲಿಕ್ಕತ್ರೆ ಮಾತ್ರ ಇದರ ಕುರುಹುಗಳು ಉಳಿತವೆ, ಇದರ ಬಗ್ಗೆ ಮಾಹಿತಿಗಳು ಉಳಿತವೆ ಅಂತ ತಿಳ್ಕೊಂಡು ನಾ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮತ್ತೋರ್ವ ಸದಸ್ಯ ದಿಲೀಪ್ ಕಾಮತ್, ಅಧಿವೇಶನದ ಸಂದರ್ಭದಲ್ಲಿ ತೆಗೆದುಕೊಳ್ಳಲಾದ ಗೊತ್ತುವಳಿಗಳು ಕಿರುಹೊತ್ತಿಗೆ ಪ್ರಕಟಿಸಬೇಕು, ಗಾಂಧೀಜಿಯವರ ಚರಕದ ಮಹತ್ವದ ಕುರಿತು ತಿಳುವಳಿಕೆ ಮೂಡುವಂತಾಗಬೇಕು ಎಂದರು.
ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕಾಂಗ್ರೆಸ್ನಲ್ಲಿ ಭಾರತಕ್ಕೆ ಬಂದು ಕಾಂಗ್ರೆಸ್ ಸೇರಿದಾಗಿನಿಂದ ಮೊದಲನೇ ಸಲ ಸಾಮಾನ್ಯ ಜನರ ಸಹಭಾಗಿತ್ವ ಕಾಂಗ್ರೆಸ್ನಲ್ಲಿ ಮತ್ತು ಸ್ವಾತಂತ್ರ್ಯ ಹೋರಾಟದಲ್ಲಿ ಅದನ್ನೇನು ಹೆಚ್ಚುವಂತೆ ಮಾಡಿದರು ಅನ್ನೋದು ತುಂಬ ಮಹತ್ವದ್ದಾಗತ್ತೆ. ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿ ಬಂದ ಮೇಲೆ ಇನ್ನೊಂದು ಮಾತು ಆಯಿತು, ಸ್ವರಾಜ್ಯದ ಪ್ರತೀಕವಾಗಿ ನೂಲು ಮತ್ತು ಚರಖ ಇದು ಮುಂದೆ ಬಂತು.
ಇನ್ನೋರ್ವ ಸದಸ್ಯ ಹಾಗೂ ಹಿರಿಯ ಪತ್ರಕರ್ತ ರಿಷಿಕೇಶ್ ಬಹದ್ದೂರ್ ದೇಸಾಯಿ, ಅಧಿವೇಶನದ ಪರಿಣಾಮವಾಗಿ ನಡೆದ ಸಂಗತಿಗಳ ಕುರಿತು ಆಧುನಿಕ ಮಾಧ್ಯಮಗಳ ಬಳಕೆ ಮಾಡಿಕೊಂಡು ಸಮಗ್ರ ಮಾಹಿತಿಯನ್ನ ಒಳಗೊಂಡ ಸಾಕ್ಷ್ಯಚಿತ್ರ ನಿರ್ಮಿಸುವುದು ಸೂಕ್ತ ಎಂದು ತಿಳಿಸಿದರು.
ಒಂದು ಚರಕ ಮ್ಯಾರಥಾನ್ ಮಾಡಬೇಕು. ಇದನ್ನು ಧಾರವಾಡದ ಸಂಜೀವ್ ಕುಲಕರ್ಣಿ ಅವರು ಈ ವಿಚಾರವನ್ನು ಹೇಳಿದರು, ಅದನ್ನು ಎಲ್ಲರೂ ಒಪ್ಕೊಂಡಿದ್ದಾರೆ. ಕನಿಷ್ಠ ನೂರು ಜನ ಇಪ್ಪತ್ನಾಲ್ಕು ಗಂಟೆಗಳವರೆಗೆ ಚರಕ ನೂಲುವುದರ ಮೂಲಕ ಚರಕ ಮ್ಯಾರಥಾನ್ ಮಾಡಬೇಕು ಅಂತ. ಬೆಳಗಾವಿ ಸಮಾವೇಶದ ಬಗ್ಗೆ ಒಂದು ವಿಕಿಪೀಡಿಯಾ ಪೇಜನ್ನು ಮಾಡಬೇಕು, ಅದಕ್ಕೆ ವಿಕಿಪೀಡಿಯಾ ವರ್ಕ್ಶಾಪ್ ಮಾಡಬೇಕಂತ ಹೇಳಿದ್ದಾರೆ. ಸಮಗ್ರ ಬೆಳಗಾವಿ ಸಮಾವೇಶದ ಬಗ್ಗೆ, ಗಾಂಧೀಜಿಯವರ ಭೇಟಿಯ ಬಗ್ಗೆ ಮತ್ತು ಉತ್ತರ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಸಾಧ್ಯವಿರುವ ಎಲ್ಲ ಪುಸ್ತಕಗಳನ್ನು ಡಿಜಿಟಲೀಕರಣ ಮಾಡಿಕೊಳ್ಬೇಕು.
ಬೆಳಗಾವಿ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್, ಸರ್ಕಾರದ ನಿರ್ದೇಶನದ ಮೇರೆಗೆ ಶತಮಾನೋತ್ಸವದ ಸಲಹೆ ಸಮಿತಿ ರಚಿಸಿ ಸಲಹೆಗಳನ್ನು ಪಡೆದುಕೊಳ್ಳಲಾಗಿದೆ. ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಗಾಂಧೀಜಿಯವರ ಬೆಳಗಾವಿ ಜಿಲ್ಲೆಯ ವಿವಿಧೆಡೆ ಸಂಚರಿಸಿದ ಸ್ಥಳಗಳ ಅಭಿವೃದ್ಧಿ ಮಾಡಲು ನಿರ್ಧರಿಸಲಾಗಿದೆ. ಅಧಿವೇಶನದ ಕುರಿತು ಹೊಸ ತಲೆಮಾರಿಗೆ ತಿಳುವಳಿಕೆ ಮೂಡಿಸಲಾಗುವುದು ಎಂದು ತಿಳಿಸಿದರು.
ಕಾಂಪಿಟಿಷನ್ಸ್ ಮುಖಾಂತರ ಈ ಒಂದು ಅಧಿವೇಶನದ ಬಗ್ಗೆ ಅರಿವು ಮೂಡಿಸೋ ಕೆಲಸವನ್ನು ನಾವು ಮಕ್ಕಳಲ್ಲಿ ಮಾಡಬೇಕಂತ ಹೇಳಿ ನಾವೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಅಧಿವೇಶನದಲ್ಲಿ ಆಗಿರೋ ಠರಾವು ಏನಿದೆ, ಆ ಠರಾವು ಪ್ರತಿಯನ್ನು ನಾವು ಪಬ್ಲಿಷ್ ಮಾಡಿ ಎಲ್ಲ ಶಾಲೆಗಳಲ್ಲಿ ಆ ಠರಾವುನಲ್ಲಿ ಮೇನ್ ಪಾಯಿಂಟ್ಸ್ ಏನೇನಿರುತ್ತೆ ಅದು ಅದರ ಅರಿವು ಮಕ್ಕಳಿಗೆ ಸಿಗಬೇಕಂತ ಹೇಳಿ ಈ ಪ್ರಯಾಸವನ್ನು ನಾವು ಮಾಡ್ತಾ ಇದ್ದೀವಿ.
ಒಟ್ಟಾರೆ ಬೆಳಗಾವಿ ಮಹಾತ್ಮ ಗಾಂಧೀಜಿ ಅಧ್ಯಕ್ಷತೆಯಲ್ಲಿ ನಡೆದ ಏಕೈಕ ಕಾಂಗ್ರೆಸ್ ಅಧಿವೇಶನಕ್ಕೆ ಸಾಕ್ಷಿಯಾಗಿದೆ. ಈ ವರ್ಷ ಕಾಂಗ್ರೆಸ್ ಅಧಿವೇಶನದ ಕೊಡುಗೆಯನ್ನ ಸ್ಮರಿಸಿ ಅರ್ಥಪೂರ್ಣಗೊಳಿಸಲು ಸರ್ಕಾರದ ಕ್ರಮ ಕೈಗೊಂಡಿರುವುದು ಹೆಮ್ಮೆಯ ಸಂಗತಿಯಾಗಿದೆ.